ತೊಂಬತ್ತು ವರ್ಷಗಳನ್ನು ಪೂರೈಸಿರುವ ಆಚಾರ್ಯ ಪಾಠಶಾಲಾ ಸಮೂಹ ಶಿಕ್ಷಣ ಸಂಸ್ಥೆಯು ಹಳೆ ವಿದ್ಯಾರ್ಥಿಗಳ ಮೆಗಾ ಮಿಲನ ಕಾರ್ಯಕ್ರಮವನ್ನು ಇದೇ ಜನವರಿ ಇಪ್ಪತ್ತಾರನೇ ತಾರೀಕು ಆಯೋಜನೆ ಮಾಡಿದೆ. ಇದಕ್ಕಾಗಿ ಕ್ಷಣಗಣನೆ ಆರಂಭವಾಗಿದೆ. ಈ ಬಗ್ಗೆ ಬುಧವಾರ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಎಪಿಎಸ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಡಾಕ್ಟರ್ ವಿಷ್ಣು ಭರತ್ ಆಲಂಪಲ್ಲಿ ಅವರು, ಅಲ್ಯೂಮಿನಿ ಮೀಟ್ ಕಾರ್ಯಕ್ರಮದ ಉದ್ದೇಶ ಹಾಗೂ ವಿವರವನ್ನು ಮಾಧ್ಯಮಗಳ ಜೊತೆಗೆ ಹಂಚಿಕೊಂಡರು.
ತೊಂಬತ್ತು ವರ್ಷದ ಇತಿಹಾಸದ ಉಳ್ಳ ಒಂದು ಸಂಸ್ಥೆ. ಇಲ್ಲಿ ಲಕ್ಷಾಂತರ ಜನ ಇಲ್ಲಿ ಬ- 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 ವಿದ್ಯಾಭ್ಯಾಸ ತಗೊಂಡು ಬಹಳ ಅತ್ಯುತ್ತಮ ಒಂದು ಪೊಸಿಷನ್ಗೆ ಬಂದಿದ್ದಾರೆ. ಅದರಲ್ಲಿ ಹೇಳಬೇಕು ಅಂದರೆ ಸಿ ಎನ್ ಆರ್ ರಾವ್, ರಜನಿಕಾಂತ್, ಉಪೇಂದ್ರ, ಅದೆಲ್ಲ ತುಂಬ ಜನ ಇದ್ದಾರೆ. ಇದು ಹೇಳೋದಕ್ಕೆ ಅವರು ಈ ಸಂಸ್ಥೆಯಲ್ಲಿ ದಿ- ಬಡ ಮಕ್ಕಳಿಗೆ ಅಂತ ಮೇಕಿಂಗ್. ಅದು ರಜನಿಕಾಂತ್ ಅವ್ರು ಹೇಳಿದ್ದಾರೆ, ನನಗೆ ಅಷ್ಟು ನ- ಇದು ಇದು ಇರಲಿಲ್ಲ, ನನ್ನ ಅವು ಅವು ವಿದ್ಯಾಭ್ಯಾಸ ತುಂಬ ಇದಾಗಿತ್ತು, ಅವರು ಫ್ರೀಯಾಗಿ ನನಗೆ ಹೇಳಿಕೊಟ್ರು ಅಂತ ಒಂದು ಸಂಸ್ಥೆ. ಅದೇ ಥರ ಸಿ ಎನ್ ಆರ್ ಅವರವರು ಕೂಡ ಅಕ್ನಾಲೇಜ್ ಮಾಡಿದ್ದಾರೆ. ಇವ್ರನ್ನೆಲ್ಲ ಅಲ್ಯೂಮಿನಿಯವನ್ನು ಸೇರಿಸಿ ಈ ಸೆಂಟಿನರಿ ಬರೋ ಅಷ್ಟೊತ್ತಿಗೆ ಈ ತುಂಬ ಒಳ್ಳೆಯ ಇನ್ಸ್ಟಿಟ್ಯೂಷನ್ ಮಾಡಬೇಕು. ನಮ್ಮಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇದೆ, ಅದಕ್ಕೆ ನಾವು we have to catch up with the other ಇದು ಏನು ಸ್ಟ್ರೆಂತ್ ಆಗಲಿ, ಎಜುಕೇಷನ್ ಇದಕ್ಕಾಗಲಿ ಮಾಡೋದಕ್ಕೆ ಈ ಅಲ್ಯೂಮಿನಿ ಅವರಿಂದ ಸಪೋರ್ಟ್ ತಗೊಂಡು ಈ ಸಂಸ್ಥೆನ ದೊಡ್ಡ ಬೆ- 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 ಬೆಳವಣಿಗೆ ಆಗಬೇಕು ಅಂತ ನಾವೆಲ್ಲ ಪ್ರೋತ್ಸಾಹ, I mean hope ಇಟ್ಕೊಂಡು ಇದನ್ನು ಮಾಡ್ತಾ ಇದ್ದೀವಿ. ಯೂನಿವರ್ಸಿಟಿ ಮಾಡಬೇಕು ಅಂತ ಇದ್ದೀವಿ. ಅದು ಇನ್ನು ಅದು ನೆಕ್ಸ್ಟು ಸೆಂಟೆನರಿ ಆಗೋ ಟೈಮ್ಗೆ. That is the future plan. ತಾತ, ಮಗ, ಮೊಮ್ಮಗ, ಅಮ್ಮ, ಆಮೇಲೆ ಅಜ್ಜಿ, ಅಮ್ಮ, ಮೊಮ್ಮಗಳು, ಈ ಥರದ ಇಪ್ಪತ್ತು ಪ್ರಕರಣಗಳು ಅವರೆಲ್ಲರೂ ಬರ್ತಾ ಇದ್ದಾರೆ ಆವತ್ತಿನ ದಿನ. ಸೊ ಆ ಈ ನ- ಅವರು ಬಂದು ನಮಗೆ ಎಲ್ಲ ಬ- ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅವರು ತುಂಬ ಎಂತೂಸಿಯಾಸಮಿಂದ ವೆಯ್ಟ್ ಮಾಡ್ತಾ ಇದ್ದಾರೆ, ಯಾವತ್ತು ಬರ್ತೀವಿ, ಹೇಗೆ ಬರ್ತೀವಿ, ಇನ್ನೂ ಯಾಕೆ ಬೆಳಗ್ಗಿಂದ ನಮಗೆ ಇದು ಬರ್ಕೊಡ್ದು ಅಂತೇಳಿ. ಇದು ಕಾರಣಾಂತರಗಳಿಂದ we wanted to make them a very successful and to be remembered forever.
ನಾಲ್ಕು ಸಾವಿರ ಜನ ರಿಜಿಸ್ಟರ್ ಆಗಿದ್ರು. ಡಿಸೆಂಬರ್ ಇಪ್ಪತ್ತು ಡೆಡ್ಲೈನ್ ಕೊಟ್ಟಿದ್ವಿ. ಆದರೆ ರಜನಿ ಸಾರ್ ಅವ್ರದ್ದೇನು ವಿಡಿಯೋ ಬಂತು, ಅದು ಬಂದಮೇಲೆ ತುಂಬ ಎನ್ಕ್ವೈರೀಸ್ ಆಯಿತು. ಇನಿಷಿಯಲಿನೇ ಹತ್ತು ಸಾವಿರ ಜನ ಮಾತಾಡ್ತಾ ಇದ್ರು. ಬಟ್ ಡಿಸೆಂಬರ್ ಇಪ್ಪತ್ತು ಕ್ಲೋಸ್ ಆಗಿದ್ರಿಂದ ಬರೀ ನಾಲ್ಕು ಸಾವಿರ ಜನ ರಿಜಿಸ್ಟರ್ ಆಗಿದ್ರು. ಸೊ ಈಗ ನಾವು ಆ್ಯಕ್ಚುಲಿ ಬರೀ ಕ್ಯೂ ಆರ್ ಕೋಡ್ ಯಾರು ರಿಜಿಸ್ಟರ್ ಆಗಿದ್ದಾರೆ ಅವ್ರಿಗೆ ಮಾತ್ರ ಅಂತ ನಾವು ಹೇಳಿದ್ದೀವಿ. ಬಟ್ ಮುಂದಿನ ಈವೆಂಟ್ ಏನಿದೆ ಸೋಮನಹಳ್ಳಿಯಲ್ಲಿ, ಅದರೊಳಗೆ ಹತ್ತು ಸಾವಿರ ಜನ ಆಗ್ತಾರೆ ಅನ್ನೋದು ನಮ್ಮ ಪರಿಕಲ್ಪನೆ. ಅದಕ್ಕೆ ಏನು ಮಾಡ್ಬೋದು ಅದನ್ನ ಮಾಡ್ತೀವಿ.